ಎಲ್ರಿಗೂ ನಮಸ್ಕಾರ. ಇವತ್ತೊಂದು ವಿಶೇಷ ಲೈವಲ್ಲಿ ಬಹುಶಃ 10:10 ಆಗಿದೆ. ಏನೋ ಒಂದು ಹೇಳಬೇಕನ್ನಿಸ್ತು, ಹೀಗಾಗಿ ವಿದೌಟ್ ಪ್ರಯರ್ ಇಂಟಿಮೇಷನ್ ಲೈವ್ ಮಾಡ್ತಾ ಇದ್ದೀನಿ. ಮತ್ತು ನನ್ನ ಮನಸ್ಸಿಗೆ ಅಂದ ತಕ್ಷಣವೇ ಅದು ಏನೋ ಒಂದಿಷ್ಟು ಹಂಚ್ಕೋಬೇಕು ಅನಿಸಿದಾಗ ನಾನು ಆ ಥರ ಸಡನ್ನಾಗಿ ಬರ್ತೀನಿ. ವ್ಯತ್ಯಾಸ ಇದ್ದರೆ ಕ್ಷಮಿಸಿ. ಏನು ಸಡನ್ನಾಗಿ ಲೈವಿಗೆ ಬರ್ತಾ ಇದ್ದೀನಿ ಅಂತ ಹೇಳಿದರೆ, ಒಂದು ಮಾಹಿತಿ ಬಂತು ಈಗ ಒಂದು ಗಂಟೆ ಹಿಂದೆ. ಏನಂತಂದರೆ, ಏನು ಇವತ್ತು ಇಡೀ ದೇಶವ್ಯಾಪಿ ಹೂತಿಟ್ಟ ಶವಗಳನ್ನು DHARMASTHALAದ ಸುತ್ತಮುತ್ತಲೂ ಹೂತಿಟ್ಟ ಶವಗಳನ್ನು ಮೇಲೆತ್ತಿರುವ ಆ ಒಂದು ಪ್ರಕ್ರಿಯೆ ಕುರಿತು ಅನೇಕ ಚರ್ಚೆಗಳು ನಡೀತಾ ಇದೆ. ದೇಶವ್ಯಾಪಿ ಚರ್ಚೆ ನಡೀತಾ ಇದೆ, ಎಲ್ಲ ಮಾಧ್ಯಮಗಳಲ್ಲಿ ಕೂಡ ಬರ್ತಾ ಇದೆ. ಆದರೆ ಅದನ್ನು ಮುಚ್ಚಿ ಹಾಕೋದಕ್ಕೆ ಎಷ್ಟೊಂದು ಪ್ರಯತ್ನ ನಡೀತಾ ಇದೆ ಅಂತ ಹೇಳಿದರೆ, ಆ ಹೂತಿಟ್ಟ ಶವಗಳನ್ನು ಮತ್ತು ಹೂತಿಟ್ಟ ಸತ್ಯ, ಅದು ಶವ ಇಷ್ಟೇ ಅಲ್ಲ, ಅದು ಸತ್ಯವನ್ನು ಕೂಡ ಹೂತಿಟ್ಟಿದ್ದಾರೆ. ನಮಗೆಲ್ಲ ಡೌಟ್ ಇತ್ತಪ್ಪ, ಏನು ಅದು ಇದೆಯೋ ಇಲ್ಲೋ ಅಂಥೇಳಿ. ಆದರೆ ಸತ್ಯ ಯಾರಿಗೆ ಗೊತ್ತಿರ್ತದೆ ಅಂತ ಹೇಳಿದರೆ, ಯಾರು ಆ ಕೃತ್ಯವನ್ನ ಮಾಡಿರ್ತಾನಲ್ಲ, ಕೊಲೆಗಳನ್ನ ಮಾಡಿರ್ತಾರಲ್ಲ, ಅವರಿಗೆ ಸತ್ಯ ಗೊತ್ತಿರ್ತದೆ. ಅದರ ಸಲುವಾಗಿ ಸಿಕ್ಕಾಪಟ್ಟೆ ಲಗಾಟ ಹೊಡಿತಾ ಇದ್ದಾರೆ. 338, ಹತ್ತತ್ರ 338 TV channel ಇರ್ಬೋದು, ಯೂಟ್ಯೂಬ್ ಇರ್ಬೋದು, ಇಂಜೆಕ್ಷನ್ ತಂದರು. ಇದೇ ನಕಲಿ ದೇವಮಾನವನ ಸ್ವಂತ ತಮ್ಮ. ಇವ್ರು ಮಾಡಿಲ್ಲ ಅಂತ ಹೇಳಿದ್ರೆ ಇವ್ರು ಯಾಕಪ್ಪ ತರ್ತಾರೆ ಅನ್ನೋ ಪ್ರಶ್ನೆ ಎಲ್ಲರಿಗೂ ಕೂಡ ಬರ್ತಾ ಇದೆ. ಮತ್ತೆ ಎಲ್ರಿಗೂ ಕೂಡ ಖಾತ್ರಿಯಾಗಿದೆ, ಇದೇ ಗ್ಯಾಂಗ್ ಮಾಡಿದೆ ಅಂತ ಗೊತ್ತಾಗಿದೆ. ಇನ್ನು ಏನೇನೋ ಪ್ರಯತ್ನ ಮಾಡ್ತಾ ಹೋದ್ರು. ಈಗ ಕೊನೆ ಅಸ್ತ್ರವಾಗಿ ಗಿರೀಶ್ ಮಟ್ಟಣ್ಣವ ಅವ್ರ ಮೇಲೆ, ಅಂದರೆ ನನ್ನ ಮೇಲೆ ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮೇಲೆ ಇಡಿ ದಾಳಿ ಮಾಡಿಸ್ಬೇಕು ಅಂತ ಹೇಳಿ ಈ ನಕಲಿ ದೇವಮಾನವ ಕಳೆದ ಒಂದು 4 ದಿನದಿಂದ ನಿರಂತರವಾಗಿ ಒತ್ತಡ ಹೇರಿಸ್ತಾ ಇದ್ದಾನೆ. ಇಡಿ ದಾಳಿ ಮಾಡಿ ಗಿರೀಶ್ ಮಟ್ಟಣ್ಣವ ಅವ್ರ ಮನೆ ಮೇಲೆ, ಮನೆ ಮೇಲೂ ಮಾಡ್ರಿ, ಮೈ ಮೇಲೆ ಆದ್ರೂ ಮಾಡಿ, ಮಹೇಶ್ ಶೆಟ್ಟರ್ ಮೇಲೆ ಮಾಡಿ. ಮಹೇಶ್ ಶೆಟ್ಟರು ಮನೆಯ ಮೇಲೆ ಮಾಡಿದ್ರೆ ನಿಮಗೊಂದಿಷ್ಟು ರಬ್ಬರ್ ಸಿಗ್ತದೆ, ಇಷ್ಟೇ ಟ್ಯಾಪಿಂಗ್ ರಬ್ಬರ್ ಸಿಗ್ತದೆ.
ಈಗ ಅವ್ರು ಹಂಗೆ ಇದಕ್ಕೆ ಕಾರಣ ಏನಂತ ಹೇಳಿದ್ರೆ, ಅವರು ತೋರಿಸಿದಂಥ ಸಬೂಬುಗಳು ಯಾಕೆ ಮಾಡಬೇಕು ಅಂತ ಹೇಳಿದಕ್ಕೆ ಸಬೂಬು ಏನಂತ ಹೇಳಿದ್ರೆ, ಹತ್ತತ್ರ ಈಗ ಒಂದು ವರ್ಷದ ಹಿಂದೆ ಮಾನ್ಯ ನಿರ್ಮಲಾ ಸೀತಾರಾಮನ್ ಅವ್ರಿಗೆ, ಈ ದೇಶದ ಆರ್ಥಿಕ ಸಚಿವೆ ಅವರು ಈ DHARMASTHALA ಶ್ರೀ ಕ್ಷೇತ್ರದ್ದು ಇವರದೇ ಒಂದು ಮೀಟರ್ ಬಡ್ಡಿ ದಂಧೆದ್ದು ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ರು. ಆವಾಗ ನಾನು ನೇರವಾಗಿ ಪ್ರಶ್ನೆ ಕೇಳಿದ್ದೆ, ಈ ಕೊಲೆಗಡಕರ ವೇದಿಕೆಗೆ ನೀವು ಯಾಕೆ ಬಂದ್ರಿ ಮತ್ತು ಅವರು ಮಾಡ್ತಾ ಇರುವಂತ ಅಕ್ರಮ ಬಡ್ಡಿ ದಂಧೆಯನ್ನ ಹಿಂದಿಯಲ್ಲೇ ನಾನು ಮಾತಾಡಿದ್ದೆ. ಟ್ವಿಟರ್ನಲ್ಲಿ ಕೂಡ ಅದು ಸಾಕಷ್ಟು ಹೋಗಿತ್ತು, ಮತ್ತೆ ಯೂಟ್ಯೂಬ್ನಲ್ಲಿನೂ ಕೂಡ ಸಾಕಷ್ಟು ಅದು ವೈರಲ್ ಆಗಿತ್ತು. ಮತ್ತೆ ನಾನು ಅದನ್ನು ಸಂಬಂಧಪಟ್ಟಂತ ಇಲಾಖೆಯ ಅಧಿಕಾರಿಗಳಿಗೂ ಕೂಡ ಕಳಿಸ್ಕೊಟ್ಟಿದ್ದೆ. ಅದಕ್ಕೆ ಇವ್ರು ಏನ್ ಹೇಳ್ತಾ ಇದ್ದಾರೆ, ನೋಡಿ ನಿಮ್ಮ ವಿರುದ್ಧನೇ ಹೇಗೆ ಮಾತಾಡ್ಬಿಟ್ಟಿದ್ದಾರೆ. ನಾನು ಮಾತಾಡಿದ್ದು ಅವ್ರ ವಿರುದ್ಧ ಅಲ್ಲ, ನಾನು ಮಾತಾಡಿದ್ದು ಈ ನಕಲಿ ದೇವ ಮಾನವ ಮಾಡ್ತಾ ಇರುವಂತಹ ಅಕ್ರಮ ಮೀಟರ್ ಬಡ್ಡಿ ದಂಧೆ, ಅದರ ಕುರಿತಾಗಿ ಹೇಳಿದ್ದೆ. ಈಗ ಅದನ್ನು ತೋರಿಸ್ಬಿಟ್ಟು ನೋಡಿ ನಿಮ್ಮ ವಿರುದ್ಧ ಹೆಂಗ್ ಮಾತಾಡಿದ್ದಾರೆ, ಈಗ ಇಡೀ ದಾಳಿ ಮಾಡಿ ಅಂತ ಹೇಳಿ, ಇಡೀ ದಾಳಿ ಮಾಡಿ ಉಗಿದು ಕಳಿಸಿದ್ದಾರೆ, ಉಗಿದು ಕಳಿಸಿದ್ದಾರೆ ಈ ನಕಲಿ ದೇವಮಾನವನಿಗೆ. ನಿನ್ನ ಮೇಲೆ ಏನೋ ಆರೋಪ ಬಂದಿದೆ, ಜನ ತಗೊಂಡು ಹೊಡಿತಾ ಇದ್ದಾರೆ, ಅದ್ರ ಬಗ್ಗೆ ನೋಡು ಅಂತ ಹೇಳಿ ಓಡಿ ಬಿಗಿದು ಕಳಿಸಿದ್ದಾರೆ. ಈಗ ನಿಜವಾದ ವಿಷಯಕ್ಕೆ ಬರ್ತಾ ಇದ್ದೇನೆ. ಅಂದ್ರೆ ಈ ಸುಮಾರು ಜನ ಕೇಳ್ತಾ ಇದ್ದಾರೆ, ಕೆಲವೊಂದಿಷ್ಟು ರಾಜಕೀಯ ನಾಯಕರು ಇದನ್ನ ಮಾಡಬಾರ್ದು, ಈ ಏನು ಹೂತಿಟ್ಟ ಅಕ್ರಮವನ್ನ ಹೊರಗ ಏನಿದೆ ಅಕ್ರಮನೇ, ಅದು ಹೂತಿಟ್ಟ ಅಕ್ರಮನೇ, ಅಕ್ರಮವಾಗಿ ಹೂತಿಟ್ಟಂತ ಶವಗಳನ್ನು ಹೊರಗಡೆ ತೆಗಿಬಾರ್ದು, ಹಂಗೆ ಹಿಂಗೆ ಅಂತ ಹೇಳಿ ಸುಮಾರು ಜನ ನಮಗೂ ಕೂಡ ಕೇಳ್ತಾ ಇದ್ದಾರೆ, ನೋಡಿ ಇದು ರಾಜಕೀಯ ನಾಯಕರು ಹಿಂಗೆ ಯಾಕೆ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ. ಒಂದು ವಿಷಯವನ್ನ ಈ ಸಂದರ್ಭದಲ್ಲಿ ಎಲ್ಲಾ ಸಾರ್ವಜನಿಕರ ಗಮನಕ್ಕೆ, ಅಧಿಕಾರಿಗಳ ಗಮನಕ್ಕೆ ನಾನು ತರೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಈ ವಿಷಯವನ್ನು ನಾನು ಅನೇಕ ಸಾರಿ ಹೇಳಿದ್ದೇನೆ, ದಯವಿಟ್ಟು ಅದನ್ನು ಗಮನಿಸಿ. ಸುಖ ಸುಮ್ಮನೆ ನಾನು ನನಗೇನು ರೀಲ್ ಮಾಡೋ ಹುಚ್ಚಿಲ್ಲ, ಬಟ್ ಇನ್ಫಾರ್ಮೇಶನ್ನ ಜನರಿಗೆ ಕೊಟ್ಟು ಜಾಗೃತಿ ಮಾಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಎದ್ದೇಳಿ ಅಂಥೇಳಿ ಒಂದು ಜನಜಾಗೃತಿಯನ್ನ ಕಳೆದ 2 ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ. ಎದ್ದೇಳಿ ಜನಸಾಮಾನ್ಯರೇ, ಎದ್ದೇಳು ಮಂಜುನಾಥ ಅಂದ್ರೆ ಈ ನಕಲಿ ದೇವಮಾನವನ ಕುಟುಂಬ ನಡೆಸ್ತಾ ಇರುವಂತಹ ಅಕ್ರಮ ಮೀಟರ್ ಬಡ್ಡಿ ದಂಧೆ ಮಾಡ್ಬೇಕಾದ್ರೆ ನಿರಂತರವಾಗಿ ನಾನು ಹೇಳಿದ್ದೇನೆ. ಆ ಮೀಟರ್ ಬಡ್ಡಿ ದಂಧೆ ಹೇಗೆ ನಡೀತಾ ಇದೆ ಅಂತ ಹೇಳಿದ್ರೆ, ಸ್ವಸಹಾಯ ಗುಂಪುಗಳನ್ನ ಇವರೇ ರಚಿಸಿ ನೋಡಿ, DHARMASTHALAದಿಂದ ನಾವು ದುಡ್ಡು ಕೊಡ್ತಾ ಇದ್ದೇವೆ, ನಿಮ್ಮ ಊರು ಉದ್ಧಾರ ಮಾಡ್ತೇವೆ ಅಂತ ಹೇಳಿ ಅವರಿಗೆ ಸಾಲದ ರುಚಿ ಹಚ್ಚಿ ಬ್ಯಾಂಕುಗಳಿಂದ ಒಂದಿಷ್ಟು ದುಡ್ಡು ಕೊಡಿಸಿ, ನೋಡಿ ಬಹಳ ಅಬ್ಸರ್ವ್ ಮಾಡಿ ಇದನ್ನ ಅವರು ಮಾಡಿರೋದು, ಸ್ವಸಹಾಯ ಗುಂಪುಗಳನ್ನ ಮಾಡ್ತಾರೆ, ಅದರ CC account ಅನ್ನ ಓಪನ್ ಮಾಡ್ತಾರೆ ಇವರೇ. ಜನರಿಗೆ CC ಪಾಪ ಅಲ್ಲಿ ಬಡಬಗ್ರು ದುಡಿಯುವಂತ ಕಾರ್ಮಿಕ ವರ್ಗ ರೈತರಿಗೆ ಅದು ಯಾವ ಅಕೌಂಟ್ ಅಂತೂ ನಾಲೆಜ್ ಇಲ್ಲ, ಇವರೇ ಅಕೌಂಟ್ ಓಪನ್ ಮಾಡಿಸಿ ಆ ನಂತರ CC account open ಮಾಡಿಸಿ ಒಂದು 10 ಜನರಿಂದ ಮರುದಿನಾನೇ ಒಂದು ಲೆಟರ್ ತಗೋತಾರೆ, ಲೆಟರ್ ಆಫ್ ಅಥರೈಸೇಷನ್. ಮುಂಚೆ ಇವ್ರು ಏನ್ ಹೇಳ್ತಾರೆ, ನೀವು ಸೈನ್ ಮಾಡಿಬಿಡಿ, ಈ ನೀವು ಸೈನ್ ಮಾಡೋದ್ರಿಂದ ನಿಮ್ಮ ಊರಿಗೆ ಸಾಕಷ್ಟು ದುಡ್ಡು ಬರ್ತದೆ ಅಂತ ಹೇಳಿ ಒಂದು ಸೈನು ಅಥವಾ ಹೆಬ್ಬೆಟ್ಟು ತಗೋತಾರೆ. ಅದರ ದಾಖಲೆ ನನ್ನ ಹತ್ರ ಇದೆ. ಅದ್ರ ಮ್ಯಾಟ್ರ್ ಏನಿರ್ತದೆ ಅಂತ ಹೇಳಿದ್ರೆ, ಈ ಖಾತೆಯನ್ನ ನಾನು ಬಳಸುವ ಹಾಗಿಲ್ಲ, ಏನೇ ಈ ಖಾತೆಯನ್ನ ಬಳಸುವಂತಹ ಅಧಿಕಾರ SKDRDP BC ಟ್ರಸ್ಟ್ಗೆ ಇರುತ್ತದೆ. ಅಂದ್ರೆ ಈ ನಕಲಿ ದೇವಮಾನವನ ಒಂದು ಟ್ರಸ್ಟ್ ಅಂತ ಇದೆ, SKDRDP. ಈ ರೀತಿ ನೋಡಿ, ಈಗ ನಾನೇನಾದ್ರೂ ಒಂದು ಅಕೌಂಟ್ ಮಾಡ್ತೀನಿ ಅಂತ ಹೇಳಿದ್ರೆ ನನ್ನ ಸಲುವಾಗಿರ್ತದೆ. ನಂದ ಒಂದು ಸಂಘದ ಸದಸ್ಯನಿದ್ರೆ ಆ ಸಂಘದ ಸದಸ್ಯರಿಗೋಸ್ಕರ ಅಕೌಂಟ್ ಇರ್ತದೆ. ಇವ್ರು ಏನ್ ಮಾಡ್ತಾರೆ, ಅಕೌಂಟ್ ಓಪನ್ ಮಾಡಿ ನೆಕ್ಸ್ಟ್ ಡೇನೆ ಬ್ಲಾಕ್ ಅದು, ಅಂದ್ರೆ ಅವ್ರು ಯೂಸ್ ಮಾಡುವಂಗೇನೆ ಇಲ್ಲ. ಎಲ್ಲರೂ ಕೂಡ ಈ ನಕಲಿ ದೇವಮಾನವನೇ ಮಾಡ್ಬೇಕು. ದುಡ್ಡು 1 ರೂಪಾಯಿ ಏನಾದ್ರೂ ಹಾಕೋದಿದ್ರೆ ಇವನೇ ಹಾಕ್ಬೇಕು. ಅವರಿಗೆ 1 ರೂಪಾಯಿ ಹಾಕೋ ಪವರ್ ಇಲ್ಲ, 1 ರೂಪಾಯಿ ವಿತ್ಡ್ರಾ ಮಾಡೋ ಪವರ್ ಕೂಡ ಇರುವುದಿಲ್ಲ. ಬ್ಯಾಂಕಿಗೆ ಕೊಟ್ಬಿಡ್ತಾರೆ ಅದನ್ನ. ಈ ರೀತಿ ಇಡೀ ರಾಜ್ಯದಲ್ಲಿ 6 ಲಕ್ಷಕ್ಕಿಂತ ಹೆಚ್ಚು ಅಕೌಂಟ್ಗಳನ್ನ ಈ ನಕಲಿ ದೇವಮಾನವ ಕುಟುಂಬದ ಟ್ರಸ್ಟ್ ಮ್ಯಾನೇಜ್ ಮಾಡ್ತಾ ಇದೆ. ಎಲ್ಲಾದ್ರೂ ಕೇಳಿದಾರ ಈ ರೀತಿ? 6 ಲಕ್ಷ ಅಕೌಂಟ್ ಒಂದೇ ಫ್ಯಾಮಿಲಿ ನಡೆಸ್ತಾ ಇದೆ. ಆ ಅಕೌಂಟ್ ಮುಖಾಂತರ ಬೇನಾಮಿ ಹಣ ಅನೇಕ ರಾಜಕಾರಣಿಗಳು ಅದರಲ್ಲಿ ದುಡ್ಡು ಹಾಕಿದ್ದಾರೆ. ಈಗೇನು ಒಬ್ಬೊಬ್ಬರಾಗಿ ಬರ್ತಾ ಇದಾರಲ್ಲ, ಅದೆಲ್ಲ ಸುಳ್ಳು, ಊಹಾಪೋಹ. ನಾನು ಹೇಳ್ತೀನಪ್ಪ, ಊಹಾಪೋಹ ತೆಗಿರಿ ತೆಗಿರಿ, ಏನಿದೆ? ಅವ್ರು ಯಾಕೆ ಹೇಳಿಕೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರೆಲ್ಲರ ದುಡ್ಡು ಕೂಡ ಈ ನಕಲಿ ದೇವಮಾನವನ ಅಕ್ರಮ ಮೀಟರ್ ಬಡ್ಡಿ ದಂಧೆಯಲ್ಲಿ ಸಿಕ್ಕಾಕೊಂಡಿದೆ. ಹೇಳ್ಬಿಟ್ಟಿದ್ದಾರೆ ಬಡ್ಡಿ ಪೂಜಾರಿ ಹೇಳ್ಬಿಟ್ಟಿದ್ದಾರೆ, ನೋಡಿ ನಾನು ಮುಳುಗ್ತಾ ಇದ್ದೀನಿ, ನೀವು ನನ್ನ ಎತ್ತಲಿಲ್ಲ ಅಂದ್ರೆ ನಾನು ನಿಮ್ಮನ್ನು ಮುಳುಗಿಸ್ತೇನೆ, ನಿಮ್ಮ ದುಡ್ಡು ಮುಳುಗ್ತು, ಗೋವಿಂದ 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 ಅಂತ ಹೇಳಿ 3 ಸಾರಿ ಹೇಳ್ಬಿಟ್ಟಾರೆ. ನಾನು ಮುಳುಗಿದ್ರೆ ನಿಮ್ಮ ದುಡ್ಡು ಗೋವಿಂದ.
ಯಾರ್ಯಾರು ರಾಜಕಾರಣಿಗಳು ಕಪ್ಪು ಹಣವನ್ನ ಇಟ್ಟಿದಾರಲ್ಲ ಅವ್ರಿಗೆಲ್ಲರಿಗೂ ಕೂಡ ಹೇಳ್ಬಿಟ್ಟಿದ್ದಾನೆ, ಬಡ್ಡಿ ಪೂಜ್ಯರು ಹೇಳ್ಬಿಟ್ಟಿದ್ದಾರೆ. ನಾನು ಮುಳುಗಿದ್ರೆ ನೀವು ಮುಳುಗ್ದಂಗೆ, ನಿಮ್ಮ ದುಡ್ಡು ಮುಳುಗ್ತು ಗೋವಿಂದ. ನಾನು ಅದ್ರ ಸಲುವಾಗಿ ಕಳೆದ 2 ವರ್ಷಗಳಿಂದ ಇಡಿ ಅವರಿಗೆ ನಾವು ವಿನಂತಿ ಮಾಡ್ಕೋತಾ ಇದ್ದೇವೆ, ಬಹಿರಂಗವಾಗಿ ವಿನಂತಿ ಮಾಡ್ಕೋತಾ ಇದ್ದೀವಿ. ಅನೇಕ ಹೋರಾಟದ ವೇದಿಕೆಯಲ್ಲಿ ಕೂಡ ನಾನು ಹೇಳಿದ್ದೀನಿ, ದಯವಿಟ್ಟು ನಮ್ಮನ್ನ ಎನ್ಕ್ವೈರಿ ಮಾಡಿ ಮೊದಲು, ಅವಾಗ ನಮಗೊಂದು ಅವಕಾಶ ಸಿಗುತ್ತೆ. ನಾವೇನಾದ್ರೂ ಅಪಪ್ರಚಾರ ಮಾಡಿದ್ರೆ, ನಾವೇನಾದ್ರೂ ಕೋಟ್ಯಾಂತರ ರೂಪಾಯಿ ವ್ಯವಹಾರ, ಅವ್ಯವಹಾರ, ವ್ಯವಹಾರ ಅಲ್ಲ ಅವ್ಯವಹಾರ ಮಾಡಿದ್ರೆ ತನಿಖೆಗೆ ಒಳಪಡಿಸಿ ಸ್ವಾಮಿ. ಇಡಿನೋ ಸಿಬಿಐನೋ ಇನ್ನೇನೇನದಾವ ಎಲ್ಲಾನು ಮಾಡಿ. ಅವಾಗಿಂತ ಹೇಳ್ತಾ ಇದ್ದೀವಿ. ಈಗ ಏನಾದರೂ ಒಂದು ವೇಳೆ ನಮ್ಮ ಮೇಲೆ ಇಡಿ ತನಿಖೆ ಆದರೆ ಅದರಂತ ಒಳ್ಳೆಯ ಅವಕಾಶ ನಮಗಿಲ್ಲ. ಎಲ್ಲವನ್ನು ಕೂಡ ಬಿಚ್ಚಿಡೋದಕ್ಕೆ ನಾವು ರೆಡಿ ಇದ್ದೀವಿ. ಯಾವ್ಯಾವ ಲೀಡರ್ಗಳು 1000 DKಶಿ ಫಸ್ಟ್ ಬರ್ತಾರೆ, ಅದರಲ್ಲಿ 1000 DKಶಿಗಳು, ಇವರ ಅಕ್ರಮ ಹಣ ಇರೋದೇ ಅದರಲ್ಲಿ. ಇವರ ತಮ್ಮ ಅಕ್ರಮ ಏನದು 1000 DKಶಿಯ ತಮ್ಮನವರು ಪದೇ ಪದೇ ಹೋಗಿ ನೋಡಿ, ಈ ಮೀಟರ್ ಬಡ್ಡಿ ದಂಧೆದ್ದು ಯಾವ ರೀತಿ ಇದನ್ನ ಮಾಡಿದ್ದಾರೆ, ಪ್ಲಾನ್ ಮಾಡಿದ್ದಾರೆ ಅಂದ್ರೆ, ಜನಗಳು ಕ್ಯಾಶ್ ಅಲ್ಲೇ ದುಡ್ಡು ಕೊಡ್ಬೇಕು ಅವ್ರಿಗೆ, ಅದು ಪ್ರತಿ ವಾರ ಕೊಡಬೇಕು. ಪ್ರತಿ ವಾರ ಕೊಡ್ಬೇಕನ್ನುವಂತ ಯಾವುದೇ ರೂಲ್ಸ್ ಕೂಡ ಇಲ್ಲ. ಕಲೆಕ್ಟ್ ಮಾಡೋರು ಯಾರು? ಬ್ಯಾಂಕಿನವರಲ್ಲ. ಇದೇ ಬಡ್ಡಿ ಪೂಜ್ಯರ ಈ ಸಂಸ್ಥೆ ಇದೆಯಲ್ಲ, ಆ ಸಂಸ್ಥೆಯ ಪದಾಧಿಕಾರಿಗಳಿಗೆ ಅಧಿಕಾರಿ ಅಂತ ಇಟ್ಬಿಟ್ಟಿದ್ದಾರೆ. ಅಧಿಕಾರಿಗಳು ಬೆಳಗ್ಗೆ 6 ಗಂಟೆಗೆ ಹೋಗಿ ವಸೂಲಿ ಮಾಡ್ತಾರೆ. ರಾಜ್ಯಾದ್ಯಂತ ಸಾವಿರಾರು ಜನ ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರು, ಊರು ಬಿಟ್ರು, ದೊಡ್ಡ ಸುದ್ದಿ ಆಯ್ತು. ಯಾವ ಒಬ್ಬ ಮಾಧ್ಯಮದವರು ಕೂಡ ಸ್ಯಾಟಲೈಟ್ ಚಾನೆಲ್ಗಳು DHARMASTHALA ಅಂತ ಹೆಸರು ಹೇಳಿಲ್ಲ, DHARMASTHALA ಸಂಘ ಅಂತ ಹೇಳಿಲ್ಲ. ಏನ್ ಹೇಳಿದ್ರು? ಮೈಕ್ರೋ ಫೈನಾನ್ಸ್, ಮೈಕ್ರೋ ಫೈನಾನ್ಸ್ ನಿಮ್ಗೆ ಗೊತ್ತಿರಬಹುದು, ಕಳೆದ ಒಂದು 6 ತಿಂಗಳಿಂದ ಹಿಂದೆ ದೊಡ್ಡ ಸುದ್ದಿ ಇತ್ತು. ಇವರೇ ಇದ್ದಿದ್ದು. ನಾವು ಅವಾಗಲೂ ಕೂಡ ಹೇಳಿದ್ದೀವಿ, ಪತ್ರವನ್ನು ಬರೆದಿದ್ದೀವಿ. ನಾನು ಸ್ವತಃ ಇಡಿ ಅಧಿಕಾರಿಗಳಿಗೆ ಮಾತಾಡಿ ಬಂದಿದ್ದೀನಿ, ದಯವಿಟ್ಟು ಇಡಿ ತನಿಖೆ ಆಗ್ಲಿ ಅಂತ. ಅದಕ್ಕೆ ನಾನು ಕೇಳ್ಕೊತಾ ಇದ್ದೀನಿ, ಏನು ಉಗಿದು ಕಳಿಸಿದಾರಲ್ಲ ಈ ನಕಲಿ ದೇವಮಾನನ ಏಜೆಂಟ್ಗಳಿಗೆ, ಮಾಡಕ್ಕಾಗೋದಿಲ್ಲ ಅವ್ರ ಮೇಲೆ ಅಂತ ಹೇಳಿ ನಾನ್ ಹೇಳ್ತಾ ಇದ್ದೀನಿ. ದಯವಿಟ್ಟು ಇಡಿ ಸಲುವಾಗಿ ನಮ್ಮನ್ನು ಕರೆಸಿ, ನಮ್ಮನ್ನ ಕರೆಸ್ಬೇಕು. ಪ್ರತಿಯೊಂದು ದಾಖಲೆಗಳು ಯಾವ ರೀತಿ ಫ್ರಾಡ್ ಮಾಡಿದ್ದಾರೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ನಿಯಮಗಳನ್ನ ಗಾಳಿಗೆ ತೂರಿ ಬ್ಯಾಂಕ್ಗಳ ಜೊತೆಗೆ ಡೀಲಿಂಗ್ ಮಾಡಿಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಕಪ್ಪು ಹಣ 6 ಲಕ್ಷ ಬೇನಾಮಿ ಅಕೌಂಟ್ ಇಂದ ಬ್ಲ್ಯಾಕ್ ಮನಿ ಯಾವ ರೀತಿ ಸರ್ಕ್ಯುಲೇಟ್ ಮಾಡ್ತಾ ಇದ್ದಾರೆ ರಾಜಕಾರಣಿಗಳ, ಅದರಲ್ಲಿ ರಾಜಕಾರಣಿಗಳ ದುಡ್ಡು ಇದೆ, ಕೆಲವೊಂದಿಷ್ಟು ಅಧಿಕಾರಿಗಳ ದುಡ್ಡು ಇದೆ, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇರುವಂತಹ ಹಿರಿಯ ಜಡ್ಜಸ್ಗಳ ದುಡ್ಡು ಕೂಡ ಇದೆ. ಎಲ್ಲವೂ ಕೂಡ ಹೊರಗಡೆ ಬರಲಿ. ದಯವಿಟ್ಟು ಇಡಿ ರೇಡ್ ಮಾಡಿ ನಮ್ಮ ಮೇಲೆ. ಎಲ್ಲ ದಾಖಲೆಗಳನ್ನ ಹಿಡ್ಕೊಂಡು ಬರ್ತೀವಿ. ಏನ್ ಸಿಗ್ತದೆ? ಆ ಒಂದು ಇದನ್ನಿದೆ, ತೆಲುಗಿನಲ್ಲಿ ಗಾದೆ ಇದೆ, ಇಬ್ರು ಆ ಜೋಗಿ ಜೋಗಿ ಇಬ್ರು ಯಾರು ಸಾಧುಗಳನ್ನ ತಿಕ್ಕಿದ್ರೆ ಏನ್ ಬರ್ತದೆ? ಬೂದಿ ಬರ್ತದೆ. ನಮಗೆ ಮಹೇಶ್ ಶೆಟ್ಟಿ ತಿಮರೋಡಿಗೆ ಮಾಡಿದ್ರೆ ನಿಮ್ಗೆ ಬೂದಿನೇ ಸಿಗುತ್ತೆ, ಇಡಿಗೆ ಬೂದಿನೇ ಸಿಗುತ್ತೆ. ಆದ್ರೆ ಅವ್ರನ್ನ ತನಿಖೆ ಮಾಡಿದ್ರೆ ದೊಡ್ಡ ಹಗರಣ, ಈ ದೇಶ ಈ ಜಗತ್ತು ಕಂಡು ಕೇಳರಿಯದ ಬಿಗ್ಗೆಸ್ಟ್ ಇಕನಾಮಿಕಲ್ ಸ್ಕ್ಯಾಂಡಲ್ ಹೊರಗಡೆ ಬರ್ತಾ ಇದೆ. ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಇಡಿ ಎನ್ಕ್ವೈರಿ ಆಗಬೇಕು, CBI enquiry ಆಗಬೇಕು. ಪ್ರತಿಯೊಂದನ್ನು ಬಿಚ್ಚಿಡ್ತೀವಿ ನಾವು. ಪಾಪ ದುಡಿಯುವಂತಹ ಅವರಿಗೆ ಬರೆಯೋದಕ್ಕೂ ಸರಿಯಾಗಿ ಬರೋದಿಲ್ಲ ರೀ. ತಾವು ಎಷ್ಟು ದುಡಿದ್ವಿ ಅನ್ನೋದು ಕೂಡ ಬೆವರಿನಲ್ಲಿ ಆ ಚೀಲದಲ್ಲಿ ಇಟ್ಕೊಂಡಿರ್ತಾರೆ ಹೆಣ್ಮಕ್ಳು, ಕಾಯಿಪಲ್ಯ ಮಾರುವಂತ ಹೆಣ್ಮಕ್ಳು ಆ ನಡದಲ್ಲಿ ಇಟ್ಕೊಂಡಿರ್ತಾರೆ. ಬೆವರಿಂತ್ರ ಆ ನೋಟು ನೊಂದು ಹೋಗಿರ್ತದೆ, ನೆಂದು ಹೋಗಿರ್ತದೆ. ಅದನ್ನ ಕಸ್ಕೊಂಡು ಹೋಗ್ತಾರೆ ಇವರು, ಅದನ್ನ ಕಸ್ಕೊಂಡು ಹೋಗ್ತಾರೆ. ಪ್ರತಿ ವಾರ ಬಂದು ಸಂತೆ ದಿನ ಬಂದು ಆ ಬೆವರು ಸುರಿಸಿ ದುಡ್ದಂತ ನೋಟನ್ನ ಕಸ್ಕೊಂಡು ಹೋಗ್ತಾರೆ ಇವರು. ಆಗಲಿ ಇಡಿ ಎನ್ಕ್ವೈರಿ. ಕೆಲವೊಂದಿಷ್ಟು ಬಾಡಿಗೆ ಬಂಟರನ್ನು ಬಿಟ್ಟಿದ್ದಾರೆ. ಮಟ್ಟಣ್ಣವ್ರ ಮೇಲೆ, ಮಹೇಶ್ ಶೆಟ್ಟಿ ತಿಮರೋಡಿ ಮೇಲೆ, ಸಮೀರ್ ಮೇಲೆ ತನಿಖೆ ಆಗ್ಲಿ. ತನಿಖೆ ಆಗಲೇಬೇಕು ಅಂತ ನಾವು 2 ವರ್ಷದಿಂದ ಹೊಯ್ಕೊಳ್ತಾ ಇದ್ದೀವಿ. ಸ್ವಾಮಿ, ಮೊದಲು ನಮ್ಮನ್ನು ಮಾಡಿ, ನಮ್ಮನ್ನು ಮಾಡಿದಾಗ ನಾವು ಸುಮ್ಮನೆ ಕೂತ್ಕೊಳ್ತೀವಾ? ಇಡ್ತೀವಿ ಎಲ್ಲವನ್ನು ಕೂಡ. ಏನು ನಾಯಕರು ಹೇಳ್ತಾ ಇದಾರಲ್ಲ ಒಬ್ಬೊಬ್ಬರಾಗಿ, ತನಿಖೆ ಮಾಡಬಾರ್ದು, ಧರ್ಮಕ್ಕೆ ಅಪಚಾರ, ಸತ್ತಂತವ್ರೆಲ್ಲರೂ ಕೂಡ DHARMASTHALA ದೇವಸ್ಥಾನಕ್ಕೆ ಹೋದಂತ ಹಿಂದೂಗಳೇ. ಕೇರಳ ಕೇರಳ ಅಂತ ಬೈಕೊಳ್ತಾ ಇದಾರಲ್ಲ, ಕೇರಳದಲ್ಲಿ ಇರುವಂತಹ ಅನೇಕ ಹಿಂದೂ ಶ್ರದ್ಧಾಳುಗಳು ದೇವಸ್ಥಾನದ ಮೇಲೆ ಭಕ್ತಿ ಇಟ್ಟು ಬಂದಂತವರಿಗೆ ಅವ್ರನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಕಿದ್ದಾರೆ. ಕೆಳಗಡೆ ಹೂತು ಹೋದಂತವ್ರು ಹಿಂದೂಗಳೇ. ಅದನ್ನ ಅರ್ಥ ಮಾಡ್ಕೋಬೇಕು. ಈಗ ಬಂದ್ಬಿಟ್ರು ಕಮ್ಯುನಿಸ್ಟ್ರು, ಅವರು ಇವರು, ಹಿಂದೂ ಮುಸ್ಲಿಮು. ಹೊರಗಡೆ ಬಂದಾಗ ಒಬ್ಬೊಬ್ಬರ ಹೆಸರು ಎತ್ತಿ ಮಾತಾಡ್ತೀನಿ ನಾನು, ಈಗ ಮಾತಾಡಲ್ಲ. ಯಾವ್ಯಾವನು ಹೇಳಿದಾನಲ್ಲ, ಹಿಂದೂ ಮುಸ್ಲಿಮು ಮುಸಲ್ಮಾನು, ಹೆಸರು ಎತ್ತಿ ಮಾತಾಡ್ತೀನಿ. ಒಬ್ಬೊಬ್ಬರದ್ದು ಹೆಸರು ಎತ್ತಿ ಮಾತಾಡ್ತೀನಿ. ಯಾವನು ಎಷ್ಟೆಷ್ಟು ದುಡ್ಡು ಇಟ್ಟಿದ್ದಾನೆ ಈ ಮೀಟರ್ ಬಡ್ಡಿ ದಂಧೆಯಲ್ಲಿ, ಹೆಸರು ಎತ್ತಿ ಮಾತಾಡ್ತೀನಿ ನಾನು. ಇಡೀ ರಾಜ್ಯನ ಹೆಂಗ್ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಈ ರಾಜಕಾರಣಿಗಳೇ ದುಡ್ಡು ಹಾಕಿಸ್ಕೊಳ್ಳೋದು, ಅದೇ ದುಡ್ಡನ್ನ ಈ ಮೀಟರ್ ಬಡ್ಡಿ ದಂಧೆಯಲ್ಲಿ ಹಾಕ್ಬಿಡೋದು. ಹಾಕಿ ವಾರ ವಾರ ಬಲವಂತವಾಗಿ ಜನರಿಂತ್ರ, ಜನಸಾಮಾನ್ಯರಿಂತ್ರ ಅಕ್ರಮವಾಗಿ ಬಡ್ಡಿ ದಂಧೆ ವಸೂಲಿ ಮಾಡೋದು, ನರಕ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ನೀವು ಕೇಳ್ತೀರಲ್ಲ, ಯಾಕೆ ಯಾರು ಮಾತಾಡ್ತಾ ಇಲ್ಲ, ರಾಜಕಾರಣಿಗಳು ಯಾಕೆ ಮಾತಾಡ್ತಿಲ್ಲ? ಎಲ್ಲರ ದುಡ್ಡು ಇದೆ ಅದರಲ್ಲಿ. ಆ ನಂತರ ಇನ್ನೊಂದು ಅಬ್ಸರ್ವ್ ಮಾಡಿ, ದಯವಿಟ್ಟು ಪ್ರಜ್ಞಾವಂತರು ಅಬ್ಸರ್ವ್ ಮಾಡಿ ಇದನ್ನ. ಇಲೆಕ್ಷನ್ ಟೈಮಲ್ಲಿ ಈ ಇಲೆಕ್ಷನ್ ಅನೌನ್ಸ್ ಆದ್ಮೇಲೆ ಕೋಡ್ ಆಫ್ ಕಂಡಕ್ಟ್ ಅಂತ ಜಾರಿ ಬರ್ತದೆ. ಕೋಡ್ ಆಫ್ ಕಂಡಕ್ಟ್ ಅಲ್ಲಿದ್ದಾಗ ಪ್ರತಿ ಊರಿಗೂ ಕೂಡ ಒಂದೊಂದು ಬ್ಯಾರಿಕೇಡ್ ಹಾಕಿರ್ತಾರೆ, ನೋಡಿರ್ತೀರಲ್ಲ ನೀವು. ಅಂದ್ರೆ ದುಡ್ಡು ಯಾರಾದ್ರೂ ಅಕ್ರಮವಾಗಿ 50,000ಕ್ಕಿಂತ 10,000 ಜೇಬಲ್ಲಿ ಇಟ್ಟರು ಕೂಡ ಚೆಕ್ ಮಾಡ್ತಾರೆ. 10,000 ರೂಪಾಯಿ ಜೋಬಲ್ಲಿ ಇಟ್ಕೊಂಡ್ರೆ 5,000 ಎದುರು ಎಲ್ಲಿಂದ ಬಂತು ಅಂತ ಕೇಳ್ತಾರೆ. ಕೇಳಿದ್ರಲ್ಲ, ಅಲ್ಲಿ ಟ್ರೇಡ್ ಆಯ್ತು, ಇಲ್ಲಿ ಟ್ರೇಡ್ ಆಯ್ತು.
ಇವರು ಪ್ರತಿ ವಾರ ಆ ಕೋಡ್ ಆಫ್ ಕಂಡಕ್ಟ್ ಇದ್ದಾಗಲೇ ಒಂದೊಂದು ಗ್ರಾಮ ಒಂದೊಂದು ಇದರಿಂತ್ರ ಝೋನ್ ನಿಂತ್ರ ಕೋಟಿಗಟ್ಟಲೆ ದುಡ್ಡನ್ನು ಸಾಗಿಸ್ತಾರೆ. ಒಬ್ಬರಾದ್ರೂ ಹಿಡಿದಿದ್ದು ನೋಡಿದೀರಾ ನೀವು? ಒಂದು ಸಾರಿ ಆದ್ರೂ ನ್ಯೂಸ್ ಆಗಿದೆಯಾ? ಎಲ್ಲವೂ ಕೂಡ ಇವ್ರು ಕ್ಯಾಶೇ ಕಲೆಕ್ಟ್ ಮಾಡ್ಕೋತಾರೆ. ಪ್ರತಿ ವಾರ ಒಂದು ನಾನು ಲೆಕ್ಕ ಸಹಿಮೆ ಅಂತ ಹೇಳಿದ್ದೇನೆ, ಒಂದು ವಾರಕ್ಕೆ 1000 ಕೋಟಿ ರೂಪಾಯಿ ಕ್ಯಾಶ್ ಬ್ಲ್ಯಾಕ್ ಮನಿ ಕಲೆಕ್ಟ್ ಆಗ್ತಾ ಇದೆ. ಒಂದು ದಿನನೂ ಯಾಕೆ ಹಿಡಿಯಲ್ಲ ಹೇಳಿ? ಎಲ್ಲಾ ರಾಜಕಾರಣಿಗಳ ದುಡ್ಡು ಬ್ಲ್ಯಾಕ್ ಮನಿ ಅದರಲ್ಲಿದೆ, ಹಿಂಗಾಗಿ ಹಿಡಿಯಲ್ಲ. ಇಲೆಕ್ಷನ್ ಬಂದಾಗ ಇಲೆಕ್ಷನ್ ಅಲ್ಲಿ ದುಡ್ಡು ಹಂಚಬೇಕಲ್ಲ, ಅದೇ ದುಡ್ಡನ್ನ ಆ ಊರಿನ ದುಡ್ಡನ್ನ ಆ ಊರಿನ ಇಲೆಕ್ಷನ್ ಕ್ಯಾಂಡಿಡೇಟ್ಗಳಿಗೆ ಇಬ್ಬರಿಗೂ ಕೊಡ್ತಾರೆ. ಯಾರ್ಯಾರು ಮೇಜರ್ ಪಾರ್ಟಿ ಇದೆ ಎಲ್ಲರಿಗೂ ಕೊಟ್ಬಿಡ್ತಾರೆ. ನೀ ಇಷ್ಟು ತಗೋ, ಗೆಲ್ಲೊಂದಿದ್ರೆ ಜಾಸ್ತಿ ಕೊಡ್ತಾರೆ, ಸ್ವಲ್ಪ ಸ್ವಲ್ಪ ಕೊಡ್ತಾರೆ, ಇನ್ನೊಬ್ಬರು ಸ್ವಲ್ಪ ಕೊಡ್ತಾರೆ. ಹಿಂಗಾಗಿ ಅನೇಕ ಜನರಿಗೆ ಕೊಟ್ಟಿದ್ದಾರೆ, ಎಲ್ಲರಿಗೂ ಅಂತ ನಾನು ಹೇಳ್ತಾ ಇಲ್ಲ. ಅನೇಕ ಜನ ಯಾರು ಪ್ರಮುಖರಿದ್ದಾರೆ, ಪ್ರಮುಖ ಎಲ್ಲಾ ಪಕ್ಷದ ಪ್ರಮುಖ ಲೀಡರ್ಗಳಿಗೆ ಈ ಬ್ಲ್ಯಾಕ್ ಮನಿಯನ್ನ ಕೊಟ್ಬಿಟ್ಟಿದ್ದಾರೆ. ಹಿಂಗಾಗಿ ಇವತ್ತು ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಎಲ್ಲರೂ ನಕಲಿ ದೇವಮಾನವನ ಹತ್ರ, ಬಡ್ಡಿ ಪೂಜ್ಯರ ಹತ್ರ. ಬಡ್ಡಿ ಪೂಜ್ಯರು ಹೇಳ್ಬಿಟ್ಟಿದ್ದಾರೆ, ನಾನಂತೂ ಮುಳುಗ್ತಾ ಇದ್ದೇನೆ, ನಾನು ಮುಳುಗಿದ್ರೆ ನಿಮ್ ದುಡ್ಡು ಗೋವಿಂದ ಇಷ್ಟೇ. ಹಿಂಗಾಗಿ ಈಗ ಇದನ್ನ ನಿಲ್ಲಿಸಬೇಕು, ಹೂತಿಟ್ಟ ಶವಗಳನ್ನ ಮೇಲೆತ್ತುವುದನ್ನ ನಿಲ್ಲಿಸಬೇಕು ಅಂತ ಹೇಳಿ ಗಿರೀಶ್ ಮಟ್ಟಣ್ಣವರು ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಇಡೀ ದಾಳಿ ಮಾಡಿ, ನಾನು ಹೇಳ್ತಾ ಇದ್ದೀನಿ ಮಾಡಿ. ಆದರೆ ಅವರು ಉಗಿದು ಕಳಿಸಿದ್ದಾರೆ, ಅದು ಮಾತು ಬೇರೆ, ನಮಗದರಿಂದ ನಿರಾಶೆ ಆಗಿದೆ. ಮೊದಲು ಮಾಡಿ ಅದನ್ನ. ಯಾವ್ಯಾವನು ದುಡ್ಡಿಟ್ಟಿದ್ದಾನೆ, 1000 DKಶಿಗಳ ದುಡ್ಡು ಡಿಸೆಂಟ್ರಿ ಹತ್ಬಿಟ್ಟಿದೆ ಪಾಪ ಅವರಿಗೆ. ಹಿಂಗಾಗಿ ಅವರ ಸ್ನೇಹ ಇರುವಂಥ ಸ್ನೇಹಮಯಿಗಳು ಇವತ್ತು ಹೇಳಿಕೆ ಕೊಡ್ತಾ ಇದ್ದಾರೆ, ಏಜೆಂಟ್ರುಗಳು. ಮಾಡಲಿ, ಯುದ್ಧಾಯ ಕೃತ ನಿಶ್ಚಯ, ಯುದ್ಧ ಪ್ರಾರಂಭ ಆಗಿದೆ. ಈ ನಕಲಿ ದೇವಮಾನವ ಏನು ಆಟ ಆಡ್ತಾನೆ, ಏನು ಅಸ್ತ್ರ ಬಳಸ್ತಾನೆ, ಬಳಸಲಿ. ಯಾವ ಕಾರಣಕ್ಕೂ ಮುಂದಿಟ್ಟ ಹೆಜ್ಜೆ ಹಿಂದಿಡೋರಲ್ಲ. ಯಾವ ಕಾರಣಕ್ಕೂ ನಾವು ಯಾವುದೇ ಬ್ಲ್ಯಾಕ್ ಮೇಲ್ಗೆ ಹೆದರದವರಲ್ಲ, ತಲೆನೇ ಕೆಡಿಸ್ಕೊಳ್ಳಲ್ಲ. ನೀವು ಹಾಕಿದಂತಹ ಬಿಟ್ಟಂತ ಅಸ್ತ್ರವನ್ನ ನಿಮ್ಮ ಮೇಲೇನೆ ಪ್ರಯೋಗ ಮಾಡೋದಕ್ಕೆ ಸಿದ್ಧರಿದ್ದೇವೆ. ಯುದ್ಧದಲ್ಲಿ ಸೌಜನ್ಯಾಳ ಜಯ ನಿಶ್ಚಿತ, ಖಂಡಿತ, ಇದು ಸತ್ಯ.